ಮುಸ್ಲಿಮರ ಈದ್ ಉಲ್ ಫಿತರ್ ಮತ್ತು ಈದ್ ಉಲ್ ಅಝ್ ಆ ಹಬ್ಬವನ್ನು ಸಾರ್ವಜನಿಕವಾಗಿ ಆಚರಿಸುವುದಕ್ಕೆ ಸ್ಪೇನ್ ನಿಷೇಧ ಹೇರಿದೆ. ಆಟದ ಮೈದಾನ ಸಹಿತ ಸಾರ್ವಜನಿಕ ಪ್ರದೇಶಗಳಲ್ಲಿ ಹಬ್ಬಗಳನ್ನು ಆಚರಿಸದಂತೆ ಸ್ಪೇನ್ನ ಗುರಿಕಾ ಪ್ರದೇಶದ ಜುಮಿಲಾ ಪಟ್ಟಣದಲ್ಲಿ ನಿಷೇಧ ಹೇರಲಾಗಿದೆ. ಈ ಬಗ್ಗೆ ಗಾರ್ಡಿಯನ್ ಪತ್ರಿಕೆ ವರದಿ ಮಾಡಿದೆ.
ಈ ಕುರಿತಂತೆ ಕನ್ಸರ್ವೇಟಿವ್ ಪೀಪಲ್ ಪಾರ್ಟಿ ಪ್ರಸ್ತಾವನೆಯನ್ನು ಮಂಡಿಸಿತು ಮತ್ತು ತೀವ್ರ ಬಲಪಂಥೀಯ ಪಕ್ಷವಾದ ವೋಕ್ಸ್ ಪಾರ್ಟಿ ಅದನ್ನು ಬೆಂಬಲಿಸಿತು. ಜುಮಿಲಾ ನಗರದಲ್ಲಿ ಇಪ್ಪತ್ತೇಳು ಸಾವಿರ ಜನರಿದ್ದು, ಇವರಲ್ಲಿ ಏಳು ಪಾಯಿಂಟ್ ಐದು ಪರ್ಸೆಂಟ್ ಮುಸ್ಲಿಮರಿದ್ದಾರೆ. ಇವರಲ್ಲಿ ಬಹುತೇಕರು ಉತ್ತರ ಆಫ್ರಿಕನ್ ರಾಷ್ಟ್ರದವರಾಗಿದ್ದಾರೆ. ಈ ನಿರ್ಧಾರವನ್ನು ತೀವ್ರ ಬಲಪಂಥೀಯ ವೋಕ್ಸ್ ಪಕ್ಷವು ಸಂಭ್ರಮಿಸಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಸಂತಸವನ್ನು ಹಂಚಿಕೊಂಡಿದೆ. ಸಾರ್ವಜನಿಕ ಪ್ರದೇಶದಲ್ಲಿ ಇಸ್ಲಾಮಿಕ್ ಹಬ್ಬವನ್ನು ನಿಷೇಧಿಸಿರುವುದು ಸರಿಯಾದ ಬೆಳವಣಿಗೆ ಎಂದು ಅದು ಹೇಳಿದೆ. ಸ್ಪೇನ್ ಈಗಲೂ ಮತ್ತು ಎಂದೆಂದೂ ಕ್ರೈಸ್ತ ರಾಷ್ಟ್ರವಾಗಿ ಉಳಿಯಲಿದೆ ಎಂದು ಈ ಪಕ್ಷದ ಕಾರ್ಯಕರ್ತರು ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ Spanish Federation of Islamic Organisation ಅಧ್ಯಕ್ಷ ಮುನಿರ್ ಅಂದಲೋಸಿ ಅವರು ಈ ನಿರ್ಧಾರವನ್ನು ವಿರೋಧಿಸಿದ್ದಾರೆ. ಇದು ಇಸ್ಲಾಮಿಫೋಬಿಕ್ ಮತ್ತು ತಾರತಮ್ಯದಿಂದ ಕೂಡಿದ್ದಾಗಿದೆ ಎಂದು ಅವರು ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಇದೇ ವೇಳೆ ಈ ನಿರ್ಧಾರವು ಸಂವಿಧಾನ ವಿರೋಧಿಯಾಗಿದೆ ಮತ್ತು ಧರ್ಮವನ್ನು ಆಚರಿಸುವ ಮತ್ತು ಇನ್ನೊಬ್ಬರಿಗೆ ಹಂಚುವ ಸ್ವಾತಂತ್ರ್ಯವನ್ನ ಸಂವಿಧಾನ ನೀಡಿದ್ದು, ಇದು ಸಂಪೂರ್ಣವಾಗಿ ತಾರತಮ್ಯದಿಂದ ಕೂಡಿದೆ ಎಂದು ಅನೇಕರು ಹೇಳಿದ್ದಾರೆ.